ಭೋವಿ ಸಮುದಾಯದ ಕೈ ಹಿಡಿದ ಅಧ್ಯಕ್ಷಗಿರಿ ಬಂಗಾರಪೇಟೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮತ್ತು ಪಕ್ಷದ ನಿಷ್ಠಾವಂತ ವ್ಯಕ್ತಿಯಾದ ಭೋವಿ ಸಮುದಾಯದ ಗೋವಿಂದ ಅವರಿಗೆ ಸರ್ವ ಸದಸ್ಯರ ಸಮ್ಮತಿ ಮತ್ತು ಹೈಕಮಾಂಡ್ ಆದೇಶದಂತೆ ಪುರಸಭೆಯ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಚಂದ್ರವೇಣಿ ಎಂಬುವವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಪುರಸಭೆ ಆವರಣದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾದ ಗೋವಿಂದ ಮತ್ತು ಚಂದ್ರವೇಣಿ ಅವರ ಅಭಿನಂದನಾ ಸಂಭ್ರಮೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪುರಸಭೆಯಲ್ಲಿ ಒಟ್ಟು 27 ಸ್ಥಾನಗಳಿದ್ದು, ಅದರಲ್ಲಿ ಕಾಂಗ್ರೆಸ್ನ 20 ಸದಸ್ಯರು, ಪಕ್ಷೇತರರು 4, ಜೆಡಿಎಸ್ 3, ಬಿಜೆಪಿ ಪಕ್ಷದ ಓರ್ವ ಸದಸ್ಯರಿದ್ದು, ಸಂಖ್ಯಾಬಲದ ಆಧಾರದ ಮೇಲೆ ಕಾಂಗ್ರೆಸ್ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಹಿಡಿದಿದ್ದು, ಪ್ರಸ್ತುತ ಮೂರನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯನ್ನ ನಡೆಸಲಾಗಿದ್ದು, ಸರ್ವ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷರಾಗಿ ಗೋವಿಂದ ಮತ್ತು ಉಪಾಧ್ಯಕ್ಷರಾಗಿ ಚಂದ್ರವೇಣಿ ಆಯ್ಕೆಯಾಗಿರುವುದು ಸಂತಸದ ವಿಷಯ ಎಂದರು. ಅಧಿಕಾರ ನಿಂತ ನೀರಲ್ಲ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಂಬ ತಾರತಮ್ಯವಿಲ್ಲದೆ ಎಲ್ಲ ಸದಸ್ಯರು ಸಹಕರಿಸಿದ್ದಾರೆ. ಇದರೊಟ್ಟಿಗೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ದೂರದೃಷ್ಟಿಯ ಅಭಿವೃದ್ಧಿಯ ಚಿಂತನೆಯನ್ನ ಹೊಂದಿದ್ದು, ಬಂಗಾರಪೇಟೆಯನ್ನ ಟೌನ್ಶಿಪ್ ಮಾಡುವ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಅಧ್ಯಕ್ಷನಾಗಿ ಶಾಸಕರ ಮಾರ್ಗದರ್ಶನದೊಂದಿಗೆ ಜಾತಿ, ಧರ್ಮ, ಪಕ್ಷ ರಹಿತವಾಗಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ನೂತನ ಅಧ್ಯಕ್ಷ ಗೋವಿಂದ ಶಾಸಕರ ಮತ್ತು ಸದಸ್ಯರ ಆಶೀರ್ವಾದದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸವಾಗಿದೆ. ಸಿಕ್ಕ ಅಧಿಕಾರವು ನನ್ನಲ್ಲಿ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಅಧ್ಯಕ್ಷರು ಸರ್ವ ಸದಸ್ಯರ ಸಹಕಾರದೊಂದಿಗೆ ಮಾದರಿ ಪಟ್ಟಣವನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾನು ಬದ್ಧನಾಗಿದ್ದೇನೆ ಎಂದರು ನೂತನ ಉಪಾಧ್ಯಕ್ಷೆ ಚಂದ್ರವೇಣಿ.
ಸ್ಟೇಡಿಯಂ, ಬಸ್ ನಿಲ್ದಾಣ, ಈ ಎಲ್ಲ ಕಾಮಗಾರಿಗಳಿಗೆ ಅವರು ಮುತುವರ್ಜಿ ವಹಿಸಿ ಅವರು ಎಲ್ಲ ಸ್ನೇಹಿತರು. ಯುವಕರಿಗೆ ಅವಕಾಶ ಸಿಕ್ಕೋದು ಅಪರೂಪ, ಅವಕಾಶ ಸಿಕ್ಕಿದೆ. ಈ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಈ ಎಲ್ಲ ಕೆಲಸಗಳನ್ನು ಪೂರೈಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ನಗರದಲ್ಲಿ ಒಂದು ನಾಯಿಗಳ ಹಾವಳಿ ಹೆಚ್ಚಾಗಿದೆ.
ಈಗಾಗಲೇ ಅದಕ್ಕೆ ಟೆಂಡರ್ ಕರೆದಿದ್ದೇವೆ. ಆ ಟೆಂಡರ್ದಾರ ಬಂದು ಆ ನಾಯಿಗಳನ್ನು ಹಿಡಿದು ಸಾಗಿಸುವಂಥ ಒಂದು ಕೆಲಸ, ಜೊತೆಗೆ ಸರ್ಕಾರ ಕೂಡ ಆ ನಾಯಿಗಳಿಗೆ ಸಂತಾನ ಚಿಕಿತ್ಸೆಯನ್ನು ಮಾಡಲಿಕ್ಕೆ ಕೂಡ ಇವತ್ತು ಕ್ರಮ ಕೈಗೊಂಡಿದೆ. ಈ ಎರಡು ಹಂತಗಳಲ್ಲಿ ನಾವು ಇವತ್ತೇನು ನಗರದಲ್ಲಿ ನಾಯಿಗಳ ಹಾವಳಿ ಇದೆ, ಅದನ್ನು ತಡೆಗಟ್ಟಲಿಕ್ಕೆ ನಾವೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಇದರಿಂದ ಮುಖ್ಯಾಧಿಕಾರಿ ಸತ್ಯನಾರಾಯಣ ಅವರು ಕೂಡ ಅನುಭವಿ ಅಧಿಕಾರಿಗಳಾಗಿದ್ದು, ಬಹುಶಃ ಚಂದ್ರವೇಣಿ ಮತ್ತು ಗೋವಿಂದರವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಏನು ನಾವು ನಗರದ ಉಪಕರಣ ತರಿಸಿದ್ದೀವಿ ಅವೆಲ್ಲವನ್ನು ಬಳಸಿಕೊಂಡು ಸ್ಮಶಾನದಲ್ಲಿ ಇವತ್ತು ನಮಗೇನು ಒಂದು ವಿದ್ಯುತ್ ಚಿತಾಗಾರ ಪೂರ್ಣ ಹಂತದಲ್ಲಿದೆ, ಆ ಚಿತಾಗಾರವನ್ನು ಕೂಡ ಪೂರ್ಣಗೊಳಿಸಿ ಜನರಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ನಾನು ಆ ಪುರಸಭೆಯಲ್ಲಿ ಮನವಿ ಮಾಡ್ತೇನೆ. ಇದರೊಟ್ಟಿಗೆ ಒಂದು ಚಿರಶಾಂತಿ ವಾಹನ ಅಂದರೆ ಮರಣವಾದಾಗ ಇವತ್ತು ಭಾಳ ದೂರ ಇದೆ ಸ್ಮಶಾನ, ಹಾಗಾಗಿ ಎರಡು ವಾಹನಗಳನ್ನು ಒಂದು ವೇಳೆ ಮುಸ್ಲಿಂ ಸಮುದಾಯ ಒಪ್ಕೊಂಡ್ರೆ ಅವ್ರ ಸಮುದಾಯ ಕೂಡ ಒದಗಿಸ್ತೀವಿ. ಒಂದು ವೇಳೆ ಅವ್ರು ಒಪ್ಪಲಿಲ್ಲ ಅಂದರೆ ಹಿಂದೂ ಪದ್ಧತಿ ಮತ್ತು ಕ್ರಿಶ್ಚಿಯನ್ ಪದ್ಧತಿಯಂತೆ ಇವರಿಗೆ ಶವ ಸಾಗಣೆ ಮಾಡ್ತಕ್ಕಂಥ ವಾಹನವನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಖರೀದಿ ಮಾಡಿ ಪುರಸಭೆಯಲ್ಲಿ ಅದನ್ನು ಇಡ್ತೇವೆ. ಇಷ್ಟು ಹೇಳಿ ಇವತ್ತು ವಿಶೇಷವಾಗಿ ಆಯ್ಕೆಯಾಗಿರ್ತಕ್ಕಂಥ ಗೋವಿಂದ ಗೋವಿಂದ ಅಂದರೆ ಅವರ ತಾಯಿ 2 ಬಾರಿ ಸದಸ್ಯರಾಗಿದ್ದರು, ಅವರ ಶ್ರೀಮತಿಯವರು ಕೂಡ ಸದಸ್ಯರಾಗಿದ್ದರು. ಬಹುಶಃ ಗೋವಿಂದ ಕೂಡ ಸದಸ್ಯರಾಗಿದ್ದಾನೆ. ಪಾರ್ಟಿಗೆ ಲಾಯಲ್ ಆಗಿದ್ದಾನೆ. ಇಲ್ಲಿ ಜಾತಿ ಬರೋದಿಲ್ಲ. ಪಾರ್ಟಿಗೆ ಯಾರು ಲಾಯಲಾಗಿ ಕೆಲಸ ಮಾಡ್ತಾರೆ, ಪಾರ್ಟಿಗೆ ಯಾರು ಪಾರ್ಟಿಯೊಟ್ಟಿಗಿರ್ತಾರೆ, ಅದು ಉದಾಹರಣೆ ಇವತ್ತು ಗೋವಿಂದ ಅವರಿಗೆ ಅಧಿಕಾರ ಸಿಕ್ಕಿರ್ತಕ್ಕಂಥದ್ದು. ಇದನ್ನೆಲ್ಲ ಕೂಡ ಗಮನಿಸಬೇಕು. ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರಿಗೂ ಶುಭವಾಗಲಿ, ಸದಾ ಕೂಡ ನಮ್ಮ ಆಶೀರ್ವಾದ ಇರ್ತದೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಅಗತ್ಯ ಬಿದ್ದಾಗ ಮಾಡ್ತೀವಿ. ಈಗ ನಮಗೇನೀಗ ಚಂದ್ರಾಣ ಕಡೆ ನಮಗೇನು ಯಾವ ತೊಂದರೆ ಆಗ್ತಾ ಇಲ್ಲ. ಚಂದ್ರಾರೆಡ್ಡಿ ಅವರು ಪುರಸಭೆಯಲ್ಲಿ ಯಾವುದಕ್ಕೂ ಎಂಟ್ರಾಗಿ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಏನು ತೊಂದರೆ ಇಲ್ಲ. ಅದೊಂದನ್ನು ಮಾಡಿ ಆ ಕಪ್ಚಿಗೆ ಬರೋದು ಬೇಡ ಅಂತೇಳಿ ತಟಸ್ಥವಾಗಿದ್ದೀವಿ. ಮುಂದೆ ಅವಕಾಶ ಬಂದು ನೋಡ್ಕೊಳ್ಳೋಣ. ರೈಟ್.
ಹೇಳಿದ್ದೀರ ಆ ಥರ ನಡ್ಕೊಳೋದಕ್ಕೆ ಎಲ್ಲರಿಗೂ ಸದಸ್ಯರನ್ನ ಜೊತೆಲಿ ಕೂಡಿ ಎಲ್ಲರ ಹತ್ರ ಜೊತೆಯಲ್ಲಿ ಮಾತಾಡಿ ಏನು ಇಟ್ಕೊಂಡು ರಾತ್ರಿಯಲ್ಲೂ ಕೆಲಸ ಮಾಡ್ತೀನಿ.
ಇಟ್ಕೊಂಡು ರಾತ್ರಿ ಹಗಲು ಕೂಡ ದುಡಿತೀವಿ.
ಎಲ್ಲರಿಗೂ ಬಂಗಾರಪೇಟೆಯಲ್ಲಿ ಒಳ್ಳೆಯ ಹೆಸರು ತಗೊಂಬಂದು ಕೊಡ್ತೀನಿ.